ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಬೀನ್ಸ್ ಪಲ್ಯ ಮಾಡೋಣ ಅಂಥೇಳಿ ಬೀನ್ಸನ್ನು ಕ್ಲೀನಾಗಿ ತೊಳೆದು ಹೆಚ್ಚಿ ಮುರಿದಿಟ್ಕೊಂಡಿದ್ದೀನಿ. ಮುರಿಬೋದು ಅಥವಾ ಹೆಚ್ಕೋಬೋದು ಅಡುಗೆ ಮನೆಯಲ್ಲಿ. ಬೀನ್ಸ್ ರೆಡಿ ಇದೆ. ಇನ್ನು ಒಗ್ಗರಣೆಗೆ ಒಂದು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಇದೆ. ಟೊಮಾಟೊ ಕೆಲವರು ಹುಳಿ ಹಾಕ್ತಾರೆ, ನಾನು ಟೊಮಾಟೊ ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊಬ್ಬರಿ ಪುಡಿಯನ್ನು ತೊಗೊಂಡಿದ್ದೀನಿ. ಹೌದಾ, ನೀವು ಮಸಾಲೆ ರುಬ್ಬೋದಾದ್ರೆ ಕೊಬ್ಬರಿ, ಹಸಿಮೆಣಸಿನ್ಕಾಯಿ, ಕರಿಬೇವು ಇದೆಲ್ಲನೂ ರುಬ್ಬಿಬಿಟ್ಟು ಹಾಕ್ಬೋದು. ಬಟ್ ನಾನು ರುಬ್ಬುತ್ತಾ ಇಲ್ಲ, ಜಸ್ಟ್ ಹಾಗೆ ಒಗ್ಗರಣೆಯಲ್ಲಿ ಇದೇನು ಮಾಡ್ತಾ ಇದ್ದೀನಿ, ಪಲ್ಯದಲ್ಲಿ ಕೊಬ್ಬರಿಯನ್ನು ಸೇರಿಸ್ತಾ ಇದ್ದೀನಿ. ಮಾಡೋ ವಿಧಾನ ನೋಡೋಣ. ಬೀನ್ಸ್ ಪಲ್ಯ ಮಾಡುವ ವಿಧಾನ ಅಂತ ಹೇಳಿದ್ರೆ, ಒಂದು ಸ್ಪೂನ್ ಎಣ್ಣೆ ಕಾಯಲಿಕ್ಕಿಟ್ಟಿದ್ದೀನಿ. ಎಣ್ಣೆ ಕಾದ್ಮೇಲೆ ಸಾಸಿವೆ ಜೀರಿಗೆಯನ್ನು ಹಾಕ್ತಾ ಇದ್ದೀನಿ. ಸಾಸಿವೆ ಜೀರಿಗೆ ಚೆನ್ನಾಗಿ ಚಟಪಟ ಸಿಡಿದ ಮೇಲೆ ಹೆಚ್ಚಿಟ್ಕೊಂಡಿರೋ ಹಸಿಮೆಣಸಿನ್ಕಾಯಿ, ಕರಿಬೇವು ಮತ್ತು ಈರುಳ್ಳಿಯನ್ನು ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಕಲರ್ ಚೇಂಜ್ ಆಗೋ ತನಕ ನಾವು ಎಣ್ಣೆಯಲ್ಲಿ ಇದನ್ನ ಏನು ಮಾಡಬೇಕು, ಬಾಡಿಸ್ಕೋಬೇಕು. ಇದು ಸ್ವಲ್ಪ ಎಣ್ಣೆಯಲ್ಲಿ ಕಲರ್ ಚೇಂಜ್ ಆದ ನಂತರ ಉಳಿದ ಸಾಮಗ್ರಿಗಳನ್ನು ನಾವೇನು ಮಾಡಬೇಕು, ಒಂದೊಂದಾಗಿ ಸೇರಿಸ್ತಾ ಹೋಗಬೇಕು. ಈರುಳ್ಳಿ ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಇವಾಗ ನಾನು ಏನು ಮಾಡ್ತಾ ಇದ್ದೀನಿ, ಹೆಚ್ಚಿಟ್ಕೊಂಡಿರೋ ಒಂದು ಟೊಮೊಟೊನ ಸೇರಿಸ್ತಾ ಇದ್ದೀನಿ. ಹುಳಿ ಹಾಕ್ತಾ ಇಲ್ಲ, ಹುಣಸೆ ಹುಳಿ ಹಾಕಿದರೆ ಟೊಮೊಟೊ ಹಾಕೋ ಹಾಗಿಲ್ಲ, ಹುಣಸೆ ಹುಳಿನ ಹಾಕ್ತಾ ಇಲ್ಲ. ಹಾಗಾಗಿ ಒಂದು ಟೊಮೊಟೊನ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಎಸ್, ಇದ್ರ ಜೊತೆಗೆ ನಾವು ರೆಡಿ ಮಾಡಿಟ್ಕೊಂಡಿರೋ ಬೀನ್ಸನ್ನು ಸಹಿತ ನಾವು ಹಾಕಿ ನಿಧಾನ ಉರಿಯಲ್ಲಿ ಇದನ್ನು ಸ್ವಲ್ಪ ಏನು ಮಾಡಬೇಕು, ಬೇಯಿಸ್ಕೋಬೇಕು. ನಂತರ ಉಳಿದ ಸಾಮಗ್ರಿಗಳನ್ನು ನಾನೇನು ಮಾಡ್ತೇನೆ, ಇಲ್ಲಿ ಸೇರಿಸ್ತೇನೆ. ಇದು ಸಹಿತ ನಿಧಾನ ಉರಿಯಲ್ಲಿ ಸ್ವಲ್ಪ ಬೀನ್ಸ್ ಏನಾಗಬೇಕದು ಬೇಯಬೇಕು. ಸಣ್ಣ ಉರಿಯಲ್ಲಿ ಅರ್ಧ ಬೆಂದಿದೆ. ಇವಾಗ ಇದಕ್ಕೆ ಉಳಿದ ಸಾಮಗ್ರಿಗಳನ್ನು ಒಂದೊಂದೇ ಸೇರಿಸ್ತಾ ಹೋಗ್ತೇನೆ. ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿಣ ಪುಡಿ, ಮತ್ತು ನಾವು ಯಾವುದೇ ಮಸಾಲೆನ ರುಬ್ಬಿಲ್ಲ, ಹಾಗಾಗಿ ಸ್ವಲ್ಪ ಗರಂ ಮಸಾಲಾನ ನಾನೇನು ಮಾಡ್ತಾ ಇದ್ದೀನಿ, ಇಲ್ಲಿ ಸೇರಿಸ್ತಾ ಇದ್ದೀನಿ. ಇವಾಗ ಸ್ವಲ್ಪ ನೀರನ್ನು ಸೇರಿಸಿ, ಹೌದಾ, ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಬಿಟ್ಟು ಕ್ಲೀನಾಗಿ ಮತ್ತೊಂದು ಎರಡು ಮೂರು ನಿಮಿಷ ಇದನ್ನು ಸಣ್ಣ ಉರಿಯಲ್ಲಿ ನಾವು ಬೇಯಿಸ್ಕೋಬೇಕು. ಲಾಸ್ಟ್ಗೆ ಏನಿದೆ ಅಲ್ಲ, ಕೊಬ್ಬರಿ ಪೌಡರು, ಕೊಬ್ಬರಿ ಮತ್ತು ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿಯನ್ನು ಸೇರಿಸ್ಬಿಟ್ರೆ ಇವತ್ತು ಸಿಂಪಲ್ಲಾಗಿ ನಮ್ಮದು ಬೀನ್ಸ್ ಪಲ್ಯ ಏನಾಗುತ್ತೆ, ಸವಿಯಲು ಸಿದ್ಧ ಆಗತ್ತೆ.
ಮತ್ತೆ ಮುಚ್ಚಳ ಮುಚ್ಚಿ ಎರಡು ಮೂರು ನಿಮಿಷ ನಾವೇನು ಮಾಡಬೇಕು, ಇದನ್ನು ಬೇಯಿಸ್ಕೋಬೇಕು. ಎಸ್, ಇವಾಗ ಬೀನ್ಸ್ ಕ್ಲೀನಾಗಿ ಹಣ್ಣಾಗಿ ಏನಾಗಿದೆ ಅದು ಬೆಂದಿದೆ. ಲಾಸ್ಟ್ಗೆ ನಾವು ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಮತ್ತು ಕೊಬ್ಬರಿ, ಹೌದಾ, ಕೊಬ್ಬರಿ ಪುಡಿಯನ್ನು ನಾನಿಲ್ಲಿ ಸೇರಿಸಿದೆ ಅಂತ ಹೇಳಿದ್ರೆ ಮಸಾಲೆ ರುಬ್ಬ ಹಾಕಿ ಮಾಡಿದ್ರೆ ಏನು ಟೇಸ್ಟ್ ಬರುತ್ತಲ್ಲ, ಸೇಮ್ ಅದರಿಗಿಂತ ಒಳ್ಳೆ ಟೇಸ್ಟನ್ನು ಇದು ಸಹಿತ ಏನಾಗುತ್ತೆ ಕೊಡುತ್ತೆ, ಹೌದಾ. ಕ್ಲೀನಾಗಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿದ್ರಿ ಅಂತ ಹೇಳಿದ್ರೆ ಇವತ್ತಿನ ನಮ್ಮದು ಸಿಂಪಲ್ಲಾಗಿ ರುಚಿಕರ ಆರೋಗ್ಯಕರ ಬೀನ್ಸ್ ಪಲ್ಯ ಸವಿಯಲು ಸಿದ್ಧ, ಹೌದಾ. ಬೀನ್ಸಲ್ಲಿ ಸುಮಾರಷ್ಟು ಆರೋಗ್ಯಕರ ಅಂಶಗಳಿವೆ, ಸುಮಾರಷ್ಟು ವಿಟಮಿನ್ಸ್ ಇದೆ, ಮಿನರಲ್ಸ್ ಇದೆ. ಹಾಗಾಗಿ ಎಲ್ಲ ಮದುವೆ ಸಮಾರಂಭಗಳಲ್ಲಿ ಬೀನ್ಸ್ ಪಲ್ಯ ಅಂತ ಇದ್ದೇ ಇರುತ್ತೆ. ಇದನ್ನು ಬೇರೆ ಬೇರೆ ಸ್ಟೈಲಲ್ಲಿ ಮಾಡ್ತಾರೆ, ಹೌದಾ. ಹಸಿ ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಕೊಬ್ಬರಿ ರುಬ್ಬಿ ಹಾಕಿದ್ರೆ ಗ್ರೀನ್ ಕಲರಲ್ಲಿ ಬರುತ್ತೆ. ಕೊಬ್ಬರಿ ಜೊತೆಗೆ ಒಣ ಮೆಣಸಿನ್ಕಾಯಿನ ರುಬ್ಬಿ ಹಾಕಿದ್ರೆ ರೆಡ್ ಆಗುತ್ತೆ. ಡಿಫ್ರೆಂಟ್ ಕಲರಲ್ಲಿನ ಸಹಿತ ನೀವು ಇದನ್ನು ಮಾಡ್ಕೊಂಡು ಏನು ಮಾಡ್ಬೋದು, ಸವಿಬೋದು. ನೋಡಿ, ಚೆನ್ನಾಗೆಲ್ಲ ಮಿಕ್ಸ್ ಆಗಿದೆ. ಇಷ್ಟಾದರೆ ಇವತ್ತಿನ ನಮ್ಮ ಪಲ್ಯ ರೆಡಿ.